Sanjevani.
ಯಾವುದೇ ಸರ್ಕಾರ ಆಗಲಿ, ಜಾತಿ ಇದಕ್ಕೆ ನೀವು ಕೈ ಹಾಕಿದ್ರೆ, ಜೇನುಗೂಡಿಗೆ ಕೈ ಹಾಕಿದ್ರೆ ಎಲ್ಲ ನಡೆದು ಹೋಗಿರ್ತವೆ. ಎಲ್ಲ ಸುಮ್ಮನೆ ಇವೆಲ್ಲ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಈ ಜಾತಿ ಸಮೀಕ್ಷೆ ಮಾಡುವಂಥ ಅವಶ್ಯಕತೆ ಇಲ್ಲ. ಜಾತಿ ಸಮೀಕ್ಷೆ ಮಾಡ್ತಾರೆ. ಮಾಡಿದ ನಂತರ ಕೆಲವರು ಏನು ಮಾಡ್ತಾರೆ, ಈ ಜಾಸ್ತಿ ಮಕ್ಕಳು ಬೇಡ ಅಂತ ಕೆಲವರು.
ಬಂದ್ ಮಾಡ್ಬಿಡಂತೇಳ.
ಎದಕ್ಕೆ ಬೇಕು? ಈಗ ನಮ್ಮ ಮನ್ಯಾಗ ನನ್ನ ಮಕ್ಳು ಅದಾರ, ಒಂದೊಂದು ಸಾಕಂತಾರೆ. ಇನ್ನು ಕೆಲವರು ನಾಲ್ಕು ನಾಲ್ಕು ಮಕ್ಕಳು ಮಾಡಿರ್ತಾರೆ. ಜಾತಿ ಇದನ್ನು ಮಾಡಿದ ಕೂಡಲೇ ಈಗ ಯಾವ ಕಮ್ಯುನಿಟಿ ಹೆಚ್ಚಾಗತಿ ಆ ಕಮ್ಯುನಿಟಿ ಅವರು ನಾಳೆ ರಿಸರ್ವೇಷನ್ ಕೇಳ್ತಾರೆ, ಉಳ್ದವ್ರು ಶುರು ಆಗತಿ. ಮತ್ತು ಸುಪ್ರೀಂ ಕೋರ್ಟ್ ಡಿಸಿಷನ್ ಐತಿ, it should not exceed more than 50% ಅಂತ ರೂಲ್ ಐತಿ. ಇವರು ತಮಿಳ್ನಾಡವ್ರದ್ದು ಒಂದು ಎಕ್ಸಾಂಪಲ್ ಹೇಳ್ತಾರೆ, ಗೊತ್ತಾಯ್ತು ನಿಮ್ಗೆ? ಎಕ್ಸಾಂಪಲ್ ಹೇಳ್ತಾರೆ. ಬಟ್ ಏನಿದೆ ಈಗ ನೋಡಿ, ಲಿಂಗಾಯತರು 1 ಕೋಟಿ 10 ಲಕ್ಷ ಜನ ಇದ್ದಾರೆ. ಇವ್ರು ಏನು ಮಾಡಿದರು, ಕೆಲವರಿಗಿಂದ ಆದಿ ಬಣಜಿಗರು, ಸಾದರು, ಗಾಣಿಗರು ಹಿಂಗೆ ಎಲ್ಲ ಸಪ್ರೇಟ್ ಮಾಡಿದ ನಂತರ ಈ ಸಮೀಕ್ಷೆ ಅವ್ರನ್ನ ತೆಗೆದಿಟ್ಬಿಡಾರ ಅವ್ರು.
ಕ್ಯಾಮರಾ ನೋಡು ಅಂತ ಹೇಳ್ರಿ.
ಅವರೆಲ್ಲ ಏನಂತಂದ್ರೆ ಅವರೆಲ್ಲ ಮೈನಾರಿಟಿ ಒಳಗದಾರ, ಏ ಬಿಡಪ್ಪ ಮೈನಾರಿಟಿ ಒಳಗದಾರ, ಅದಕ್ಕೆ ಅವ್ರಿಗೆ ಬರೋದಿಲ್ಲ. ನಾಳೆ ಏನಾಗತ್ತೆ, ಇದು ಒಂದಕ್ಕೊಂದು ಜಗಳ ಅಸಮಾಧಾನ ಶುರು ಆಕತಿ. ಇದು ನನ್ನ ದೃಷ್ಟಿಯಿಂದ ನಾವೆಲ್ಲ ಮಾತಾಡ್ತೀವಿ, ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ಪಕ್ಷ ನಾವೆಲ್ಲ ಹೇಳ್ತಿರ್ತೀವಿ. ಬಟ್ ಇದನ್ನು ಮಾಡೋದ್ರಿಂದ ಯಾರಿಗೆ ಲಾಭ, ಎದಕ್ಕೆ ಮಾಡ್ತಾರೆ ನನಗೂ ಅರ್ಥ ಆಗಿಲ್ಲ. ಬಟ್ ನನಗೇನಂದ್ರೆ ಇದು ಮತ್ತೆ ನಾಳೆ ಈಗ ಮಾಡ್ತಾರೆ ಇವರು, ಅಷ್ಟು ಸುಲಭವಾಗಿದ್ದು ಇದು ಯಾವುದೂ ಇಲ್ಲ. ನಾಳೆದೆಲ್ಲ ಗಂಭೀರ ಚಿಂತನೆಗೆ ಎಡೆ ಮಾಡಿಕೊಡುತ್ತೆ ಅನ್ನೋದು ನನ್ನ ಇಷ್ಟು ವರ್ಷ ನನ್ನ ಅನುಭವದಲ್ಲಿದ್ದಂಥದ್ದು. ಹೀಗಾಗಿ ಅದರಿಂದ ಕೇಂದ್ರ ಸರ್ಕಾರನೂ ಏನೋ ಒಂದು ಅದು ಇಶ್ಯೂ ಮಾಡೈತಿ, ಅಂದ್ರೆ ಕಾಂಪಿಟೇಷನ್ ಮೇಲೆ ಮಾಡಿದಂಗೆ ಆಕತಿ. ಅವ್ರಿಗೆ ಇವ್ರಿಗೆ ಕಾಂಟ್ರಡಿಕ್ಟ್ರಿ ಬಂದ್ರೆ ಏನು ಮಾಡ್ತಾರೆ ಮುಂದೆ. ಆಮೇಲೆ ಈಗ ನಿನ್ನೆ ಬಂದು ನಾ ಬೆಂಗಳೂರಾಗಿದ್ದೆ, ಈ ಲಿಂಗಾಯತ ಧರ್ಮದ ಇದಕ್ಕೆ ಹೋಗಿದ್ದೆ ನಾವು, ನಾ ಪಾಟೀಲ್ ಬುಕ್ ಬಿಡುಗಡೆ. ಅವಾಗೇನು ನಿಮ್ಮ ಇಳಕಲ್ ಸ್ವಾಮಿಗಳಿದ್ರು, ಎಲ್ಲರೂ ಲಿಂಗಾಯತಕ್ಕೆ ಬರ್ಸ್ಬೇಕು, ಇನ್ನೊಂದರ ಸಬ್ಕಾಸ್ಟಕ್ಕೆ ಬರ್ಸ್ಬೇಕು ಅಂತಂದ್ರು. ಅರ್ಥ ಏನದು? ಹೌದಲ್ರಿ? ಈಗ ಮತ್ತೆ ಅದನ್ನ ಇದನ್ನ ಮಾಡಿದಂಗೆ. ಇದಕ್ಕೆ ಒಟ್ಟಾರೆ ಏನಂದ್ರೆ ಜಾತಿ ಸಮೀಕ್ಷೆ ಮಾಡುವಂಥದ್ದು ಅವಶ್ಯಕತೆ ಇರಲಿಲ್ಲ ಅಂತ ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ. ಅದು ಎಲ್ಲ ನಾ ಮಾತಾಡೋಕ್ಕಾಗೋದು ಸಭಾಪತಿಯಾಗಿ. ಎಲ್ಲ ರಾಜಕೀಯ ತುಮುಲಗಳವೆಲ್ಲ, ರಾಜಕೀಯದಲ್ಲಿರುವಂಥವು ಏನು ನಾ ಹೇಳ್ತೀನಿ. ಇದರಿಂದ ಏನಪ್ಪ, ನಾವು ಡ್ಯಾಮ್ಗಳು ಕಟ್ಟಿದ್ದೀವಿ, ರೈತರು ನೀರು ಬಿಟ್ಟಿವಿ, ಮತ್ತೊಂದು ಅವು ಏನಿಲ್ಲ. ಇವರಿಗೆಲ್ಲ ರಿಸರ್ವೇಷನ್ ಜಾಸ್ತಿ ಬೇಕು, ಅವ್ರಿಗೆ ಬೇಕು, ಅವ್ರಿಗೆ ಕೊಟ್ಟು ನಮಗೆ ಕೊಟ್ಟದನ್ನು ಕಸ್ಕೊಂಡು ಇನ್ನೊಬ್ರಿಗೆ ಕೊಡೋದು, ಇಂಥೆಲ್ಲ ಶುರು ಆದ ನಂತರ ಇದು ಒಂದಕ್ಕೊಂದು ಅಂದ್ರೆ ನಮ್ಮ ನಮ್ಮೊಳಗೆ ಜಾತಿ ಇದು ಶುರು ಆಗ್ಬಿಡುತ್ತೆ.
ಸಂಘರ್ಷ.
ಆವಾಗ ಸಂಘರ್ಷ ಶುರು ಆಗುತ್ತೆ. ಸಂಘರ್ಷ ಶುರು ಆದ ನಂತರ ಅದು ಎಲ್ಲಿಗೆ ಹೋಗತ್ತೋ ಗೊತ್ತಿಲ್ಲ.
ಈ ಥರ ಮಾಡೋದು.
ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯ, ಯಾವುದೇ ರೀತಿಯಿಂದ ಇಲ್ಲಿವರೆಗೆ ಬಂದ ದೇಶದಲ್ಲಿ ಇನ್ನು ಹಾವನೂರು ವರದಿ ಮಾಡೇ ಎಷ್ಟೋ ಸಮಸ್ಯೆ ಕ್ರಿಯೇಟ್. ಅದಕ್ಕೆ ಮೊದಲು ಇದ್ದಿಲ್ಲ, ಎಲ್ಲರೂ ನೆಮ್ಮದಿಯಾಗಿದ್ದರು. ಈಗ ಮಾಡಿದ್ದಾರೆ. ಇದರದ್ದು ಪ್ರತಿಫಲ ಏನಾಗತ್ತೆ ಅನ್ನೋದು ನಾ ಏನು ಹೇಳಕ್ಕೆ ಕಷ್ಟ ಐತಿ. ಆದ್ರೆ ಇದು ಪ್ರತಿಫಲ ಅಂತೂ ಒಳ್ಳೇದಾಗೋದು ಮಾತ್ರ ನನ್ನ ಸ್ಪಷ್ಟವಾದ ಅಭಿಪ್ರಾಯ.